ಹಾಯ್, ನಮ್ಮ ರಾಯಚೂರು ಜಿಲ್ಲೆಯ ರಾಯಚೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಕಲ್ಪಟ ಬಸವಣ್ಣ ಕೈಲಾಸ ಕಟ್ಟೆ ಎಂಬ ದೇವಸ್ಥಾನದಲ್ಲಿ ನಾವು ಗಣೇಶ ಚತುರ್ಥಿಯ ಅಂಗವಾಗಿ ಗಣೇಶ ಮೂರ್ತಿಯನ್ನು ಇಟ್ಟಿದ್ದೆವು. ಬನ್ನಿ, ನಮ್ಮ ಗಣೇಶನನ್ನು ತೋರಿಸುತ್ತೇವೆ. ಓಂ ಗಣೇಶಾಯ ನಮಃ. ಈ ಗುಡಿಯಲ್ಲಿ ನಾವು ಇದು ಐದನೇ ಬಾರಿಗೆ ಗಣೇಶ ಉತ್ಸವವನ್ನು ಮಾಡುತ್ತಿದ್ದೇವೆ. ಈ ಐದನೇ ಬಾರಿಗೆ ನಮ್ಮ ಫ್ಯಾಮಿಲಿಯವರೆಲ್ಲರೂ ಬಂದು ಪೂಜೆ ಮಾಡಿದರು. ಹಾಗೆ ನಮ್ಮ ಊರಿನ ಗಣ್ಯಾತಿ ಗಣ್ಯರು ಕೂಡ ಬಂದು ಭಾಗವಹಿಸಿದ್ದರು. ನಾವು ಈ ಗಣೇಶನನ್ನು ಐದು ದಿನಗಳವರೆಗೆ ಇಟ್ಟು ಐದನೇ ದಿನದಲ್ಲಿ ನಾವು ಈ ಗಣೇಶನನ್ನು ವಿಸರ್ಜನೆ ಮಾಡಿದೆವು. ಬನ್ನಿ, ನಮ್ಮ ಗಣೇಶನ ವಿಸರ್ಜನೆ ಕಾರ್ಯಕ್ರಮವನ್ನು ನೋಡಿಕೊಂಡು ಬರೋಣ.
ಗಣೇಶ್ ಮಹಾರಾಜ್ಗೆ,
ಓಂ
ಜೈ.
ಗಣಪತಿ ಬಾಪ್ಪ,
ಗಣೇಶಾಯ ನಮಃ.
ಮೌರ್ಯ.
ಗಣಪತಿ ಬಾಪ್ಪ,
ಓಂ ಗಣೇಶ್ ಮಹಾರಾಜ್ಗೆ
ಮೌರ್ಯ.
ಗಣಪತಿ ಬಾಪ್ಪ,
ಜೈ, ಗಣೇಶ್
ಮೌರ್ಯ.
ಗಣೇಶ್ ಮಹಾರಾಜ್ಗೆ.
ಮಹಾರಾಜ್ಗೆ ಜೈ ಎನ್ನುವ ಗಣೇಶ ಜಪವನ್ನು ಮಾಡುತ್ತಾ ಇಲ್ಲಿಯ ರಾಯಚೂರಿನ ಪಕ್ಕದಲ್ಲಿರುವ ಕೃಷ್ಣಗಿರಿ ಹಿಲ್ಸ್ನಲ್ಲಿರುವ ಒಂದು ಕೆರೆಯಲ್ಲಿ ನಾವು ವಿಸರ್ಜನೆಯನ್ನು
ಜೈ.
ಗಣೇಶ್ ಮಹಾರಾಜ್ಗೆ, ಗಣಪತಿ ಬಾಪ್ಪ, ಗಣಪತಿ ಬಾಪ್ಪ, ಗಣೇಶ್ ಮಹಾರಾಜ್ಗೆ ಜೈ.
ಮಾಡಿದೆವು. ಈ ಕೆರೆಯ ಪಕ್ಕದಲ್ಲಿ ಇಸ್ಕಾನ್ ಟೆಂಪಲ್ ಕೂಡ ಇದೆ. ಇದನ್ನು ಇಸ್ಕಾನ್ ಕೆರೆ ಎಂದು ಕೂಡ ಕರೆಯುತ್ತಾರೆ. ಬನ್ನಿ, ಗಣೇಶನ ಪೂಜೆ ಮಾಡೋಣ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ. ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಓಂ ಗಣೇಶಾಯ ನಮಃ. ಗಣೇಶ್ ಮಹಾರಾಜ್ಗೆ ಜೈ, ಗಜಾನನ ಮಹಾರಾಜ್ಗೆ ಜೈ ಎಂದು ಹೇಳಿ ನಾವು ಪೂಜೆ ಮಾಡಿ ಕೃಷ್ಣಗಿರಿಯಲ್ಲಿರುವ ಕೆರೆಯಲ್ಲಿ
ಮಹಾರಾಜ್ಗೆ.
ಜೈ.
ನಾವು ಗಣೇಶನನ್ನು ವಿಸರ್ಜಿಸಿದೆವು.
ಗಣೇಶ್ ಮಹಾರಾಜ್ಗೆ, ಗಣಪತಿ ಬಾಪ್ಪ, ಗಣಪತಿ ಬಾಪ್ಪ, ಗಣಪತಿ ಬಾಪ್ಪ, ಗಣಪತಿ ಬಾಪ್ಪ, ಜೈ ಗಣೇಶ್ ಮಹಾರಾಜ್ಗೆ ಜೈ. ಹ್ಞೂ.
ಗಣಪತಿ ಬಾಪ್ಪ ಮೋರ್ಯ, ಗಣಪತಿ ಬಾಪ್ಪ ಮೋರ್ಯ.
ಅಲ್ಲೇ ಅಲ್ಲೇ ಬಿಡು. ಹ್ಞೂ, ಹೋಗಿ.
ಹಾಕಪ್ಪ, ಹಾಕೋ ಗಣೇಶನ ನೀರಿಗೆ ಹಾಕೋ. ಜೈ ಗಣೇಶ, ಜೈ ಗಣೇಶರಾಯ ನಮಃ. ನಮಸ್ತೆ.
ಗಣಪತಿ ಬಾಪ್ಪ.